Hi friends, welcome to my channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಇಷ್ಟ ಆಗುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ ಆಗಿರ್ಬೋದು, ನೆಕ್ಲೆಸ್ ಡಿಸೈನ್ಸು, ವಾಲೆಗಳ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ನೀವೇನಾದರೂ ಮಾಂಗಲ್ಯ ಚೈನ್ ಮಾಡಿಸ್ಕೊತೀವಿ ಅಂದರೆ ಕೇವಲ ಆರು ಗ್ರಾಮ್ಗೆ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಎಲ್ಲಿ ಸಿಗುತ್ತೆ, ಯಾವ ಶಾಪಲ್ಲಿ ಸಿಗುತ್ತೆ ಎಲ್ಲನೂ ಸಹ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಏನಾದರೂ ಇಷ್ಟ ಆದರೆ ಸೊ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ಸ್ನ ತೊಗೊಂಬಂದೆ. ಈ ಡಿಸೈನ್ಸಲ್ಲಿ ಏನಪ್ಪ ಅಂದರೆ ಮಾಂಗಲ್ಯ ಚೈನ್ ಆದರೂ ನೀವು ಅಟ್ಯಾಪ್ ಮಾಡ್ಕೊಬೋದು, ಪೆಂಡೆಂಟ್ ರೂಪದಲ್ಲಿ ಸಹ ಸಿಗ್ತಾ ಇದೆ. ಇದಕ್ಕೆ ಏನಪ್ಪ ಅಂದರೆ ಮ್ಯಾಚಿಂಗ್ ಇಯರಿಂಗ್ಸು ಸಹ ಸಿಗ್ತಾ ಇದೆ. ಈ ಒಂದು ಲಾಂಗ್ ಹಾರ ನಿಮಗೆ ಕೇವಲ ಸೊ ನೋಡ್ಬೋದು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ನೀವೇನಾದರೂ one gram gold jewelleries use ಮಾಡ್ತೀವಿ ಅಂದರೆ ಆರಾಮಾಗಿ ಬೈ ಮಾಡಿ, ಸಾವಿರ ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಬೇಡಿ. ಬನ್ನಿ, ನಾನು ಗೆಜ್ಜೆ ಮಾಟಿ ತೋರಿಸ್ತಾ ಇದ್ದೀನಿ. ಈ ಗೆಜ್ಜೆ ಮಾಟಿ ಸ್ಪೆಷಾಲಿಟಿ ಏನಪ್ಪ ಅಂದರೆ ಬೆಳ್ಳಿಯ ಗೆಜ್ಜೆ ಮಾಟಿ ಚಿನ್ನದ ಥರನೇ ಇದ್ದಾವೆ. ಏನಾದರೂ ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುವಂತಹ ವಾಲೆಗಳ ಕಲೆಕ್ಷನ್ ಆಗಿರ್ಬೋದು, ಸೊ ಬ್ರಾಸ್ಲೈಟ್ ಆಗಿರ್ಬೋದು, ಕೇವಲ ಎರಡು ಗ್ರಾಮಲ್ಲಿ ಮುತ್ತಿನ ಬ್ರಾಸ್ಲೈಟ್ ರೆಡಿ ಆಗಿದೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ. ಸೊ ಇದರ ಒಂದು ಬೆಲೆ ಬಂದು ಸೊ ನೀವು ನೋಡ್ಬೋದು, ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಬರೀ ಏಳು ಗ್ರಾಮಲ್ಲಿ ರೆಡಿಯಾಗಿರುವಂತಹ ಈ ಮುತ್ತಿನ ಒಂದು ಬ್ರಾಸ್ಲೈಟ್ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ತುಂಬ ಅಟ್ರಾಕ್ಟಿವ್ ಪೀಸ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ರೀತಿಯ ವಾಲೆಗಳು ಸೊ ಈಗ ಹೊಸದಾಗಿ ರೆಡಿ ಆಗ್ತಾ ಇದ್ದಾವೆ. ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ಫೋರ್ ಫಿಫ್ಟಿಗೆ ಸಿಗುತ್ತೆ, ಪರ್ಚೇಸ್ ಮಾಡಿ.